Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮೂರ್ಖರ ಸಂತೆಯಲ್ಲಿ ಮೌನವಾಗಿರಬೇಕು, ಬುದ್ಧಿವಂತರ ಜೊತೆಯಲ್ಲಿ ಬುದ್ಧನಂತಿರಬೇಕು, ಸಾಧು ಸಂತರ ಜೊತೆಯಲ್ಲಿ ಸೌಮ್ಯವಾಗಿರಬೇಕು, ಸಂಬಂಧಿಗಳ ಜೊತೆಯಲ್ಲಿ ಸಂಸ್ಕಾರದಿಂದ ಇರಬೇಕು, ದೀನರ ಜೊತೆಯಲ್ಲಿ ಧರ್ಮರಾಯನಂತೆ ಇರಬೇಕು. ಹೀಗೆಯೇ ಒಂದು ಮಿಂಚು ಒಂದು ದಿನ ಮರೆಯಾಗಿ ಬಿಡಬೇಕು. ಆ ಮಿಂಚನ್ನು ಇಡೀ ಪ್ರಪಂಚವೇ ಬೆರಗಾಗಿ ನೋಡಬೇಕು ಅಷ್ಟೆ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಆ ಥರ ಬಾಳೋದು ಕಲ್ತ್ಕೋಬೇಕು ನಾವು. ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು, ಇನ್ನೊಬ್ಬರಿಗೆ ಮೋಸ ಮಾಡಿ, ಇನ್ನೊಬ್ಬರಿಂದ ದೋಚಿ ಏನು ಸಾರ್ಥಕ ಆಯಿತು? ಇನ್ನೊಬ್ಬರು ನಮ್ಮನ್ನು ನೆನೆಸ್ಕೋಬೇಕು, ಓ ಇದ್ನಪ್ಪ ಅಂಥ ವ್ಯಕ್ತಿ ಅಂತ ನೆನೆಸ್ಕೋಬೇಕು. ನಮ್ಮಿಂದ ಕೆಟ್ಟದ್ದಂತೂ ಆಗೋದು ಬೇಡ ಯಾರಿಗೂ, ಒಳ್ಳೆಯದಂತೂ ಆಗೋದಿದ್ರೆ ಕೆಟ್ಟದ್ದಂತೂ ಆಗಲೇಬಾರ್ದು. ನಾವು ಅರ್ಥಕೊಂಡು ಬಾಳೋಣ. ಇವತ್ತು ನಾವು ಈ ರುದ್ರಪಾರಾಯಣ, ಕೋಟಿ ರುದ್ರಪಾರಾಯಣ 2/11/2025 ಇದೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಶೃಂಗೇರಿ ಉಭಯ ಜಗದ್ಗುರುಗಳ ಆಶೀರ್ವಾದದಿಂದ, ಕೃಪಾಶೀರ್ವಾದದಿಂದ ಲೋಕ ಕಲ್ಯಾಣಕ್ಕಾಗಿ ಅವಧೂತ ಶ್ರೀ ಕಾಂತ ಗುರುಗಳು ಕೋಟಿ ರುದ್ರಜಪ ಸಂಕಲ್ಪ ಮಾಡಿರುವ ಸಲುವಾಗಿ ದಿನಾಂಕ 2/11/2025 ಒಂದೇ ದಿನದಲ್ಲಿ ಅತಿರುದ್ರಪಾರಾಯಣ ವಿಪ್ರ ಮಹನೀಯರಿಂದ ನಡೆಯುವಂತೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ತಾವುಗಳು ಎಲ್ಲ ರುದ್ರಪಾರಾಯಣಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ಹಾಗೂ ಸದ್ಗುರುಗಳ ಆಶೀರ್ವಾದ ಪಡೆಯಬೇಕೆಂದು ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಬೆಳಿಗ್ಗೆ 6:30 ಗಂಟೆಗೆ ಮಹಾನ್ಯಾಸ ಪಾರಾಯಣ, 8 ಗಂಟೆಗೆ ಉಪಹಾರ, 9 ಗಂಟೆಗೆ ಅತಿರುದ್ರ ಪಾರಾಯಣ ಪ್ರಾರಂಭ, ನಂತರ ಸೂತ್ರಗಳ ಪಾರಾಯಣ, 12:30 ಗಂಟೆಗೆ ಮಹಾಮಂಗಳಾರತಿ, ನಂತರ ಮಹಾಪ್ರಸಾದ. ಎಲ್ಲರೂ ಅದಕ್ಕೆ ಹೋಗಿ ಜಗದ್ಗುರುಗಳ ಆಶೀರ್ವಾದವನ್ನು ಪಡೆಯಿರಿ. ಚಾಮರಾಜಪೇಟೆ ಶಂಕರ್ಪುರದಲ್ಲಿ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಇದಕ್ಕೆ ನೀವು ಫೋನ್ ಮಾಡಿದರೆ ನೋಡಿ, ಜಗನ್ಮೋಹನ ಅನ್ನೋರು 80 500 64 200 ಈ ನಂಬರಿಗೆ ಫೋನ್ ಮಾಡಿದ್ರೆ, ಹಿರಿಯಣ್ಣ 80 735 90 831, BL Sitaram 90 411 45 211 ಈ ನಂಬರ್ಗಳಿಗೆ ಫೋನ್ ಮಾಡಿ ಬೇಕಾದ್ರೆ ವಿಚಾರಿಸ್ಕೊಂಡು ನೀವು ಹೋಗಿ ಗುರುಗಳ ದರ್ಶನವನ್ನು ಕೋಟಿನ ಅದರಲ್ಲಿ ಪಾಲ್ಗೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ. ಇವತ್ತು ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ 1/11/2025 ಶನಿವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ.
ದಕ್ಷಿಣಾಯನ ಶರದೃತು, ಕಾರ್ತೀಕ ಮಾಸ, ಶುಕ್ಲಪಕ್ಷ, ತಿಥಿ ಏಕಾದಶಿ, ರುದ್ರ ಏಕಾದಶಿ ರಾತ್ರಿ 2:29, ನಕ್ಷತ್ರ ಶತಭಿಷ ಹಗಲು 2:16, ಮಳೆ ಸ್ವಾತಿ ಮೂರನೇ ಪಾದ. ರಾಹುಕಾಲ 9:11ರಿಂದ 10:39 ತನಕ ಇದೆ. ಗುಳಿಕ ಕಾಲ 6:16ರಿಂದ 7:43 ತನಕ ಇದೆ. ಯಮಗಂಡ ಕಾಲ 1:34ರಿಂದ 3 ಗಂಟೆ 2 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ದಾರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.